ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಹಾಗೆ ಪ್ರಕೃತಿ ಮಡಿಲಲ್ಲಿ ಇರ್ತಕ್ಕಂಥದ್ದು, ಹಾಗೆ ಹೊಲ ಮತ್ತು ಮನೆ ಸುತ್ತಮುತ್ತ ಮತ್ತು ಒಂದು ರೆಸಿಪಿ, ಹಾಗೆ ಎಳ್ಳು ಅಮಾವಾಸ್ಯೆ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ, ಊಟ ಯಾವ ಥರ ಐಟಮ್ಸ್ ಎಲ್ಲ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ವಿಡಿಯೋನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ಮೊದಲಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ. ಎಳ್ಳು ಅಮಾವಾಸ್ಯೆ ಆ್ಯಕ್ಚುಲಿ ಇದು ಒಂದು ವಾರದ ಹಿಂದ್ಗಡೆ ವಿಡಿಯೋ, ಸೊ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನೋಡಿ, ಇಷ್ಟೆಲ್ಲ ಐಟಮ್ಸ್ ಮಾಡಿದ್ವಿ ನಾಲ್ಕು ಮಂದಿ ಸೇರಿಕೊಂಡು. ಎಳ್ಳು ಅಮಾವಾಸ್ಯೆ ದಿವಸ ಇದು ಹಿಂದಿನ ದಿವಸ ರೊಟ್ಟಿ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿಟ್ಕೊಂಡು, ಯಾಕಂದರೆ ಅಮಾವಾಸ್ಯೆ ದಿವಸ ರೊಟ್ಟೆ ಮಾಡಲ್ಲ ಅಲ್ವಾ, ಹಾಗಾಗಿ ಸೊ ಎಷ್ಟು ಎಲ್ಲ ಪಲ್ಯಗಳೆಲ್ಲ ಮಾಡಿಕೊಂಡು ಅವತ್ತಿನ ದಿವಸ, ಹಿಂದಿನ ದಿವಸ ರೊಟ್ಟೆ ಮಾಡಿಕೊಂಡು ಈ ಥರ ಎಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ದು. ಹಾಗೆ ನೆಕ್ಸ್ಟ್ ನಾವು ಇಟ್ಟಿಗೆ ಒಳಗಿರ್ತಕ್ಕಂಥದ್ದು ಮತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿರ್ತಕ್ಕಂಥದ್ದು ವಿಡಿಯೋ. ಸೊ ಹಾಗೆ ಅಲ್ಲಿ ಇಟ್ಟಿಗೆ ಒಳಗೆ ಹೋಗಿ ಒಂದು ದಿನ ಇದ್ದು ಬಂದಿರ್ತಕ್ಕಂಥದ್ದು ಇದು ವಿಡಿಯೋ. ಸೊ ಅದು ಮನೆಯಲ್ಲೇ, ಮನೆ ಏನಿದೆ ಅಲ್ವಾ ಅಲ್ಲಿ ಹೊಲದಲ್ಲೇ ಕಟ್ಟಿಸ್ತಕ್ಕಂಥದ್ದು. ಸೊ ಹಾಗಾಗಿ ಹೊಲ ಮನೆ ಎರಡು ಒಂದೇ ಕಡೆ ಇರ್ತಕ್ಕಂಥದ್ದು. ಮನೆ ಬಾಗಿಲದಲ್ಲೇ ಎಲ್ಲ ಥರದ್ದು ತರಕಾರಿ, ಹೂವಿನ ಗಿಡಗಳು ಹಾಕಿರ್ತಕ್ಕಂಥದ್ದು. ಸೊ ನೋಡಿ, ಅಡಿಕೆ ಗಿಡ ನೋಡಿದ್ರಿ, ಶೋ ಗಿಡ ನೋಡಿದ್ರಿ, ಹಾಗೆ ದಾಸವಾಳ, ಕನಕಾಂಬರ, ಬದನೆಕಾಯಿ ಗಿಡ, ಆಮೇಲೆ ಇಲ್ಲಿ ನೋಡಿ ತೆಂಗಿನ ಗಿಡ ಸಹ ಕಾಣಿಸ್ತಾ ಇದೆ ನೋಡಿ, ಹೂವಿನ ಗಿಡ, ಹೀಗೆ ನಾನಾ ಥರ ವೆರೈಟೀಸ್ ಆಫ್ ಫ್ಲವರ್ಸ್ ಪ್ಲಾಂಟ್ಸ್ ನೋಡ್ಬೋದು, ವೆಜಿಟೇಬಲ್ಸ್ ಪ್ಲಾಂಟ್ಸ್ ನೋಡ್ಬೋದು ನೋಡಿ. ಹಾಗೆ ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಹೊಲ ಸಹ, ಹೊಲದಲ್ಲಿ ಬೆಳೀತಕ್ಕಂಥದ್ದು. ಹಿಂದೊಮ್ಮೆ ಈ ವಿಡಿಯೋ ಮಾಡಿದ್ದೆ, ನೋಡಿರ್ಬೋದು ನೀವು. ಸೊ ನೋಡಿ ಇಲ್ಲಿ ಇದು ನೆಲ್ಲಿಕಾಯಿ ಗಿಡ ಕಾಣಿಸ್ತಾ ಇದೆ. ಇವಾಗೇನು ನೆಲ್ಲಿಕಾಯಿ ಸೀಸನ್ ಅಲ್ವಲ್ಲ, ಸೊ ನೋಡಿ ಹಾಗೆ ಇರ್ತಕ್ಕಂಥದ್ದು. ಹಾಗೆ ಹೊಲಕ್ಕೆ ಸಹ ಅಲಸಂದಿ ಹಾಕಿದ್ದಾರೆ, ಬೆಳೆನ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಒಂಚೂರು ಸಣ್ಣ ಮೊಳಕೆ ಆಗಿರ್ತಕ್ಕಂಥದ್ದು ಗಿಡ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಅಲ್ಲಿ ನಾವು ಸಾಟರ್ಡೆ ಸಂಡೇ ಹೋಗಿದ್ವಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಇರಲಿ ಅಂತ ಹೇಳಿಬಿಟ್ಟು ನನಗೆ ಈ ಪರಿಸರ ಪ್ರಪಂಚ ಅಂತ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೆ. ಈ ಥರ ವಿಡಿಯೋಸ್ ಎಲ್ಲ ಹಾಕಬೇಕು, ಡೋ ಚೆನ್ನಾಗಿ ಕ್ರಿಯೇಟ್ ಮಾಡಿ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ನೋಡಿ, ಇದು ಹೊಲಗದ್ದೆಗಳಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಾವು ಬೇರೆ ಪ್ರದೇಶಕ್ಕೆ ಹೋಗಿರ್ತಕ್ಕಂಥದ್ದಾಗಿರ್ಬೋದು, ಅದನ್ನು ನಾನು ಒಟ್ಟು ನಿಮ್ಮೊಂದಿಗೆ ಹೇಳಬೇಕು, ತೋರಿಸ್ಬೇಕು ಅನ್ನೋ ಒಂದು ಆಸೆಯಿಂದ ಈ ಥರ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಹಾಗೆ ನೋಡಿ, ಅಲ್ಲಿ ಹಿತ್ತಲ ಭಾಗಕ್ಕೆ ಬಂದೆ ಅಂದರೆ ಈ ಥರ ಎಲ್ಲ ಗಿಡಗಳು ಕಾಣಿಸ್ಬೋದು. ಪ್ರತಿಯೊಂದೂ ಪಪ್ಪಾಯಿ ಗಿಡ ಇರ್ಬೋದು, ಅಡಿಕೆ ಗಿಡ, ತೆಂಗು ಗಿಡ, ಹೀಗೆ ನಾ ಮನೆ ಬಾಗಲದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಗಿಡಗಳನ್ನು ಸಾಗಾಣಿಕೆ ಮಾಡಿರ್ತಕ್ಕಂಥದ್ದು ಅವರು. ಹಾಗೆ ಅವರು ಅದನ್ನು ಯಾವ ರೀತಿಯೂ ಇದನ್ನು ಅದು ದೇ ಒಂದು ಏನು ಹೇಳ್ತಾರಲ್ವ, ಬೆಳವಣಿಗೆಗೆ ಸಹಾಯ ಮಾಡ್ದೆ ಅದು ಅದರಲ್ಲಷ್ಟು ಅದೇ ಮಾಡ್ಕೊ ಬೆಳವಣಿಗೆ ಆಗ್ತಕ್ಕಂಥದ್ದು. ಯಾಕಂದರೆ ಅಲ್ಲೇ ಹೊಲ ಅಲ್ವಾ, ಸೊ ಹಾಗಾಗಿ ಅದು ಆದಷ್ಟು ಅದೇ ಇದಾಗ್ತಕ್ಕಂಥದ್ದು ನೋಡಿ. ಹಾಗೆ ಇದು ಬೆಳ್ಳುಳ್ಳಿ ಬೆಳೆ ಕಾಣಿಸ್ತಾ ಇದೆ ಅಲ್ವಾ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಮೆಂತೆ, ಹಾಗೆ ಕೊತ್ತಂಬರಿ ಸಹ ಇದೆ. ಇವಾಗ ಚಿಕ್ಕ ಚಿಕ್ಕದಿರ್ತಕ್ಕಂಥದ್ದು, ಅದಕ್ಕೆ ಎಲ್ಲ ಎಣ್ಣೆ ಅದೆಲ್ಲ ಮಾಡ್ತಾಯಿದ್ರು, ಅಪ್ಲೈ ಮಾಡ್ತಾಯಿದ್ರು. ಹಾಗೆ ಮುಂದಕ್ಕೆ ಹೋದರೆ ಇವಾಗ ಕರಿಗಡಲೆ ಸೀಸನ್ ಅಲ್ವಾ, ಸೊ ನೋಡಿ ಇನ್ನೂ ಕಾಯೊಂದು ಅಷ್ಟೊಂದು ಬಿಡ್ತಿರಲಿಲ್ಲ. ಹಾಗೆ ನೋಡೋಣ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿ ನೋಡಿ ಬಂದಿತ್ತು. ನೋಡಿ, ಇನ್ನೂ ಕಾಳಷ್ಟು ಇಲ್ಲ, ಹಾಗೆ ಇದಾಗಿರ್ತಕ್ಕಂಥದ್ದು. ನನಗೇನೋ ಇದು ಒಂಥರ ಈ ವಿಡಿಯೋ ಈ ಥರ ಮಾಡಬೇಕು ಅನ್ನೋದೊಂದು ಒಂಥರ ಭಾಳ ತುಂಬ ಆಸೆ. ಹಾಗಾಗಿ ಹೆಚ್ಚಾನು ಹೆಚ್ಚು ನಾನು ಪ್ರಕೃತಿಗೆ ಆಗಲಿ ಮತ್ತು ಅಡುಗೆಗಾಗಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಹಾಗೆ ಅದೆಲ್ಲ ಮುಗಿಸ್ಕೊಂಡು ನೈಟು ಅಲ್ಲೇ ಉಳ್ಕೊಂಡ್ವಿ ಅಲ್ವಾ, ಸೊ ಹಾಗಾಗಿ ಅವರು ನೈಟ್ ಬಿರಂಜಿ ಅನ್ನ ಮಾಡ್ತೀನಿ ಅಂತ ಹೇಳಿದರು, ಬಿರಂಜಿ ರೈಸ್ ಅಥವಾ ಬೆಣ್ಣೆ ಬಿರಿಯಾನಿ ಅಂತ. ಸೊ ಅದರ ಐಟಮ್ಸ್ ಎಲ್ಲ ತೋರಿಸ್ತಾ ಇದ್ದರು. ಅದು ಒಂದು ಸಹ ಕುಕ್ಕಿಂಗ್ ರೆಸಿಪಿ ಆಗುತ್ತೆ, ಮಿಕ್ಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನ ಸ್ವಲ್ಪ ವಿಡಿಯೋ ಮಾಡಿದೆ. ಹೀಗೆ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾಯಿದ್ರು. ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಹಸಿಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ಬೆಣ್ಣೆ ಮಾಡಲಿಕ್ಕೆ. ಅವ್ರ ಮನೆಯಲ್ಲೇ ದನಕರುಗಳಿದಾವಲ್ವ, ಅದನ್ನೇ ಸೇವ್ ಮಾಡಿರ್ತಕ್ಕಂಥದ್ದು ಬೆಣ್ಣೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೂ ಕಾಸಿರಲಿಲ್ಲ ಅವರು, ಅದು ಮಾಡ್ತಕ್ಕಂಥದ್ದು ಫ್ರಿಜ್ ಇದೆ, ಹಾಗೆ ಇಟ್ಕೊಂಡಿದ್ದಾರೆ ಅವರು ಅದನ್ನು. ಸೊ ಬೇಕು ಬೇಕಾದಾಗ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ತೋರಿಸಿದ್ರು. ಹಾಗೆ ಅದಕ್ಕೆ ಒಂದು ಪೌಡ್ರ್, ಏಲಕ್ಕಿ, ಲವಂಗ ಅದು ಮಿಕ್ಸ್ ಅದು ಬಿಸಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಮತ್ತೆ ಮಾಡಲಿಕ್ಕೆ ಮತ್ತು ತುಂಬ ಜನ ಆದ್ವಿ ಅವ್ರ ಮನೆಯಲ್ಲಿ. ಸೊ ಹಾಗಾಗಿ ಒಂದರಿಂದ ಒಂದು ಅರ್ಧ ಸೇರಿನಷ್ಟು ಅಕ್ಕಿ ತೊಗೊಂಡಿದ್ದರು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಹೇಳಿದರು. ಇಷ್ಟೇ ಎಲ್ಲ ಬೇಕು ಅಂತ ಹೇಳಿಬಿಟ್ಟು ಪೌಡರು, ಟೊಮೊಟೊ ಅದೆಲ್ಲ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥದ್ದು, ಬೆಣ್ಣೆ, ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಸುಲ್ಕೊಂಡು ಇಟ್ಕೊಂಡಿರ್ತಕ್ಕಂಥದ್ದು, ಹೀಗೆ ಎಲ್ಲ ತೋರಿಸಿಬಿಟ್ಟು ಹೇಳಿದರು. ಇಷ್ಟು ಇರುತ್ತೆ, ಚೆನ್ನಾಗಿರುತ್ತೆ ಐಟಮ್ ಅಂತ ಹೇಳಿಬಿಟ್ಟು ಅದೆಲ್ಲ ಮಾಡಿ ಅವರು ರೆಡಿ ಮಾಡ್ಕೊಂಡಿದ್ದರು. ಹಾಗೆ ಅನ್ನ ಸಹ ರೆಡಿ ಆಯಿತು. ಅದಕ್ಕೆ ಮತ್ತು ಚಟ್ನಿ ಮಾಡಿದರು, ಕೊಬ್ಬರಿ ಚಟ್ನಿನ. ಅದು ಕೊಬ್ಬರಿ ರೈಸ್ಗೆ ಕೊಬ್ಬರಿ ಚಟ್ನಿನ ಸೂಪರಾಗಿರುತ್ತೆ. ಸೊ ಹಾಗಾಗಿ ಊಟಕ್ಕೂ ಸಹ ರೆಡಿ ಮಾಡಿದ್ವಿ.
ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೂ ಸಹ. ಹಾಗೆ ಮಾರ್ನಿಂಗ್ ಸಹ, ನೆಕ್ಸ್ಟ್ ಡೇ ಮಾರ್ನಿಂಗು ರವೆ ಉಂಡೆ ಅದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ಅದೊಂದು ಸ್ವಲ್ಪ ವೀಡಿಯೋ ಇರಲಿ ಅಂತ ಹೇಳಿಬಿಟ್ಟು ಕುಕ್ಕಿಂಗ್ ವಿಡಿಯೋ ಎಲ್ಲ ಮಿಕ್ಸ್ ಮಿಕ್ಸ್ ಇರಲಿ, ಏನು ಅದನ್ನೇನು ಇಷ್ಟೇ ಇಷ್ಟೇ ಅಂತ ಏನು ಹೇಳಿಲ್ಲ ಅವರು. ಸೊ ಹಾಗೆ ನಾನೇ ಸ್ವಲ್ಪ ಇರಲಿ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಿರ್ತಕ್ಕಂಥದ್ದು. ಸೊ ಯಾರೆಲ್ಲ ಪ್ರ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದನ್ನು ಹೇಳಿ. ನಾನು ಕಂಪ್ಲೀಟ್ ಡೀಟೇಲಾಗಿ ಇದನ್ನೇನು ತೊಗೊಳ್ಳಿಲ್ಲ ವಿಡಿಯೋನ, ಹಾಗೆ ಇದು ಅವ್ರು ಮಾಡ್ತಾಯಿದ್ರಲ್ವ, ಸೊ ಹಾಗೆ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.